ಸರ್ ನಮಸ್ಕಾರ, ತಮ್ಮ ಪರಿಚಯ ಹೇಳಿ ಸರ್.
ಸರ್, ನನ್ನ ಹೆಸರು ಸಂಜೀವ್ ಕುಮಾರ್ ವೈಜನಾಥ್ ಪ್ರಭಾ, ಹಲ್ಬರ್ಗ ಸರ್.
ಓಕೆ.
ಒಂದು ಇಲ್ಲೇ ವಿದ್ಯಾಭ್ಯಾಸ ಅಲ್ಲೇ ಆಗಿ ಊರಲ್ಲೇ ಸರ್.
ಹ್ಞೂ
ನಾನು ನಮ್ಮ ತಂದೆಯವ್ರ ಹೊಲ ತೊಗೊಂಡಿದ್ದು ಮಾಡ್ತಾಯಿದ್ದೀನಿ ಸರ್.
ಹ್ಞೂ.
ಈಗ ಮಾಡ್ಲತ್ತ ಒಂದು 6-7ನೇ ವರ್ಷದ ಸರ್.
7 ವರ್ಷ.
ಹಾಂ ಸರ್.
ಹ್ಞೂ ಹ್ಞೂ
ಅಷ್ಟು ಮುಂಚೆ ಮೆಡಿಕಲ್ ಶಾಪ್ ಮಾಡಿದ್ದೆ ಸರ್.
ಹ್ಞೂ ಹ್ಞೂ
ಮೆಡಿಕಲ್ ಶಾಪ್ ನಡೀಲಿಲ್ಲ ಸರ್.
ಹ್ಞೂ ಹ್ಞೂ.
ಎಲ್ಲ ಕಾಂಪಿಟೇಷನ್ ಆಗಿ ಅಗ್ರಿಕಲ್ಚರ್ಗೆ ಹೋಗೋರು ಚಲೋ ಟೈಮ್ ಅದ ಅಂತೇಳಿ ಫಸ್ಟ್ ಶುಂಠಿ ಆಗಿದೆ ಸರ್.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಮೊದಲನೇ ಸಲ ಸ್ವಲ್ಪ ಒಳ್ಳೆ ರೇಟ್ ಸಿಕ್ತು.
ಹ್ಞೂ
ಆಮೇಲೆ ತೊಗರಿ ಹಾಕಿದೆ ಸರ್.
ಹ್ಞೂ
ಹಾಂ ಸರ್, ಚಲೋ ಸಿಕ್ತು ಸರ್. ಮತ್ತು ಗಿಡ ಹಚ್ಬೇಕು ಹಾರ್ಟಿಕಲ್ಚರ್ ಅಂತೇಳಿ ಗಿಡಗಳು ಹಚ್ಚಿದೆ ಸರ್.
ಹ್ಞೂ ಹ್ಞೂ.
ಫಸ್ಟ್ ನುಗ್ಗೆ ಗಿಡ ಹಚ್ಚಿದೆ ಸರ್.
ಓಕೆ.
ನುಗ್ಗೆ ಗಿಡದಾಗ ಸಣ್ಣ ಚಿತ್ತಾಪಲ್ ಇತ್ತು ಸರ್, ಚಿಕ್ಕದಿತ್ತು ಸರ್ ಅದು.
ಹ್ಞೂ ಹ್ಞೂ
ನುಗ್ಗೆ ಗಿಡ 3 ವರ್ಷ ತೆಕ್ಕೊಂಡೆ ಸರ್ ಕ್ರಾಪ್.
ಹ್ಞೂ.
ಆಮೇಲೆ ಆ ಗಿಡ ತೆಗೆದು ನಡ್ಬೇಕು ಇಂಟರ್ ಕ್ರಾಪ್ ಸೋಯಾಬೀನು, ಉದ್ದು, ತರಕಾರಿ, ಟಮಾಟ ಇಂಥ ಒಳಗೆ ಡಿಸ್ಟೆನ್ಸ್ ಇದ್ದಿನ ಜಾಗದಾಗ ತೊಗೊಂಡೆ ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅದನ್ನು ಒಳ್ಳೇದು ಚಲೋ ಬಂತು ಸರ್.
ಟೋಟಲ್ ಎಷ್ಟು ಎಕರೆ ಸರ್ ಇಲ್ಲಿ?
ಸರ್, ನನ್ನ ಮನೇದು 6 ಎಕರೆ ಇದೆ.
ಓಕೆ.
ಹೊರಗಿಂದ ಸರೌಂಡಿಂಗ್ ಒಂದು 10 ಎಕರೆ ಇದೆ ಸರ್. ಅಂದರೆ ಬಯಲು ಭೂಮಿ.
10 ಬಯಲು ಭೂಮಿ 16 ಎಕರೆ.
ಹ್ಞೂ ಹ್ಞೂ
16 ಎಕರೆಗೆ ಎಷ್ಟು ಬೋರ್ ಅವ, ನೀರು ಎಷ್ಟು ಅವ ಸರ್?
ಒಂದೇ ಇಂಚ್ ನೀರು ಸರ್ ನಮ್ಮಲ್ಲಿ ಬೋರ್ ಎಸೆ ಇರಲಿ.
ಹಾಂ.
ಹಾಂ, ಹೊಡೆದಿನ ಸರ್ ಎಲ್ಲ ಹೋಗ್ಬೇಕು, ಮೆತ್ತಗೆ ಹತ್ತಬೇಕು, ಫೇಲ್ ಆಗ್ಬೇಕು.
ಹ್ಞೂ ಹ್ಞೂ
600 700 ತನಕ ಹೋಗ್ತದೆ ಸರ್. ಒಂದು ಬೋರ್ 820 ಫೀಟಿಗೆ ನೀರು ಹಾಕ್ತದೆ ಸರ್.
ಹ್ಞೂ. ಅದು 1 ಇಂಚ್ ನೀರು 16 ಎಕರೆಗೆ ಮೇಂಟೆನೆನ್ಸ್ ಮಾಡತ್ತೀರಿ.
ಅದು 1 ಇಂಚ್ ನೀರು ಸರ್. 5 ಎಕರೆ ನೀರಾವರಿಗೆ ಮೇಂಟೆನೆನ್ಸ್ ಮಾಡ್ಲತ್ತೀನಿ.
5 ಎಕರೆ.
ಬೇಕಾದಾಗ ಅವಕ್ಕೆ ಈ ಟೈಮಲ್ಲಿ ಬೇಕಾದಾಗ ನೀರು ಕೊಡ್ತೀನಿ ಸರ್.
ಅಚ್ಚಾ ಅಚ್ಚಾ.
ಮಳೆ ಹೋದರೆ ಹಾಂ ಏನು ಹಾಂ ಎಲ್ಲ ಹನಿ ನೀರಾವರಿ ಡ್ರಿಪ್ ಅದ ಸರ್.
ಮಳೆ ಹೋದರೆ ಬ್ಯಾಸ್ಗೆಗಾಯ್ತು ಕಂಪಲ್ಸರಿ 5 ಎಕರೆಗೆ ಕಂಟಿನ್ಯೂ ಇದ್ದೇ ಇರ್ತದೆ. ಎಲ್ಲ ಕಡೆ ಡ್ರಿಪ್ ಅದು.
ಟೋಟಲಿ.
ಹ್ಞೂ.
ಸರ್.
ಸಾಕಾಯ್ತವ ಸರ್ ಅವಿಷ್ಟು ನೀರು?
ಹಾಂ, ಡ್ರಿಪ್ಪಿಗೆ ಸಾಕಾಯ್ತದೆ ಸರ್.
ಡ್ರಿಪ್ಪಿಗೆ ಸಾಕೋತು.
ಒಂದು 3-4 ದಿವ್ಸ ನೀರು ಡಂಪ್ ಮಾಡ್ಕೋತೀನಿ ಸರ್ ಬಾವಿದಾಗ.
ಹಾಂ ಹಾಂ.
ಅದಕ್ಕೆಲ್ಲಕ್ಕೆ 2-2 ತಾಸು ಕೊಡ್ಬೋದು ಸರ್. ಒಂದು 6 ತಾಸು 7 ತಾಸು ಮೋಟ್ರ್ ನಡೀತದೆ ಸರ್.
ಅಚ್ಚಾ ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ ಹ್ಞೂ.
ದೊಡ್ಡ ಮೋಟ್ರ್ ಸರ್. ಆ ಡ್ರಿಪ್ಪಿಗೆ ನೀರು ಕಮ್ಮಿ ಆಗ್ತದೆ ಸರ್.
ಕಮ್ಮತ್ತಾವ.
ಹ್ಞೂ ಕೊಡ್ತದೆ ಸರ್.
ಅದು ಎಷ್ಟು ಬೇಕೋ ಅಷ್ಟೇ ಕೊಡ್ತದೆ ಸರ್. ಇದ್ರದ್ದು ಬಾರಿದಾಗ ಹೇಳಿ ಸರ್, ಇದು ಭಾಳ ಸಪ್ರೇಟಾಗಿ ಮಾಡಿರಿ ನೀವು ಇದು.
ಹಾಂ ಸರ್. ಇಂಟರ್ ಕ್ರಾಪ್ ಸರ ಸುಮ್ಮನೆ ಈಗ ಅದು ಅಡಿ ವೇಸ್ಟ್ ಬಿಡ್ಬೇಕು ಸರ್.
ಹ್ಞೂ. ಹಾಂ ಹಾಂ.
ಹಾಂ, ಇದು ಡಿಸೆಂಬರ್ ಎಳಮಸಿ ಸಂಕ್ರಾಂತಿ ಅಂತ ಬರ್ತದೆ ಸರ್.
ಹೌದೌದು.
ಆ ಟೈಮಿಗೆ ಹಸಿಕಾಯಿ ಭಾಳ ಡಿಮ್ಯಾಂಡ್ ಇರ್ತದೆ ಸರ್.
ಹ್ಞೂ.
ವೆಜಿಟೇಬಲ್ ಮಂದಿಗೆ ಎಲ್ಲ ಕುದಿಸ್ಕೊಂತಿರ್ಲತ್ತಾರೆ ಸರ್ ಈಗ ಗೊತ್ತ ನಾಳೆ.
ಹೌದೌದು ಹೌದು ಹೌದೌದು.
ಇದು ಒಂದು ಎಕರೆಗೆ ಮಿನಿಮಮ್ 20 ಕ್ವಿಂಟಲ್ ಹಿಡ್ಕೊಂಡು 25 ಕ್ವಿಂಟಲ್ ಬರ್ತದೆ ಸರ್ ಹಸಿದ್ರಿ.
ಓಕೆ. ಹ್ಞೂ. ಹಸಿದು
ಒಣಗಿನ ಮಾಡಿದ್ರೆ 10-12 ಕ್ವಿಂಟಲ್ ಬರ್ತದೆ.
12 ಕ್ವಿಂಟಲ್ ಬರ್ತದೆ.
ಹಸಿದಾಗೆ ರೇಟ್ ಸಿಗ್ತದೆ.
ಹಸಿದಾಗೆ ಇದ್ರ ದುಡ್ಡು ಒಣಗಿಂದ 2 ಪಟ್ಟು ಬರ್ತದೆ ಸರ್
ದುಡ್ಡು ತಗೋಬೇಕು.
2 ಪಟ್ಟು ಬರ್ತದೆ ಹಸಿದಾಗೆ.
ಹಸಿದಾಗೆ.
ಒಣಗಸಕ ವೇಟ್ ಮಾಡೋದೇನು ಬೇಡ.
ಯಾಕೆ ಮಾಡ್ಬೇಕು ಸರ್?
ಹಾಂ ಹಾಂ, ಅದು ಕರೆಕ್ಟೇ.
ಹ್ಞೂ ಮತ್ತೇನಾಗ್ತದೆ ಸರ, ಹುಳ ಆಗ್ತದೆ ಸರ್.
ಡಬಲ್ ಬರ್ತದೆ. ಹೌದು,
ಮತ್ತು ರೋಗ ಬರ್ತದೆ ಸರ್, ಚಂಡಿದು ತಿರ್ಗಾ ರೋಗ ಬರ್ತದೆ.
ರೋಗ ಬರ್ತದೆ. ಹೌದೌದು.
ಸುಮ್ಮನೆ ಆಮೇಲೆ ಕೊಯ್ದು ಬಿಟ್ರೆ ನಿಶ್ಚಿಂತೆ ಆಗ್ತದೆ ಸರ್.
ಹ್ಞೂ. ಸರ್ ಇದ್ರಾಗ ಮತ್ತೊಂದು ಅಲ್ಲನೂ ಹಾಕಿರಿ ಸರ್, ಇದನ್ನು ಹಾಕಿರಿ ಸರ್.
ಹಾಂ, ಅಲ್ಲ
ಇದ್ರ ಬಾರಿದಾಗ ಹೇಳ್ರಿ ಸರ್.
ಅಲ್ಲ ನೋಡ್ರಿ ಹೈಟ್ ಹೆಂಗದ.
ಹಾಂ, ಅದೇ ಸಪ್ರೇಟ್ ಅಲ್ಲ ಹಾಕ್ದವ್ರದ್ದು ಈ ಥರ ಹೈಟ್ ಇಲ್ಲ. ನೀವು ಏನು ಹಾಕಿರಿ, ಏನು ಮಾಡೀರಿ?
ಹೈಟ್ ಇಲ್ಲ.
ಎಲ್ಲ ಸರ್ ನಾನು ಆರ್ಗ್ಯಾನಿಕ್ನು ಸ್ವಲ್ಪ ಮಾಡಿದೆ ಸರ್.
ಹಾಂ.
ತಿಪ್ಪೆ ಗೊಬ್ಬರ ಸ್ವಲ್ಪ ಇದು ಫ್ಯಾಕ್ಟ್ರಿ ಪ್ರೆಸ್ ಮಾಡು.
ಹ್ಞೂ. ಅಚ್ಚಾ, ಹಾಂ, ಫ್ಯಾಕ್ಟ್ರಿದು ಅದು ಎಲ್ಲ ಇದು ಇರ್ತದಲ್ಲ, ಗೊಬ್ಬರ ಇರ್ತದೆ, ಹೌದು.
ಹಾಂ ಸರ್, ಹಾಂ ಅದನ್ನೂ ಹಾಕೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಪ್ರೆಸ್ ಮಾಡು ಹಾಕಿ ಸ್ವಲ್ಪ 2, 3, 4 ಸಲ ಸ್ವಲ್ಪ ಉಳುಮೆ ಜಾಸ್ತಿ ಮಾಡಿದೆ ಸರ್.
ಅಚ್ಚಾ ಅಚ್ಚಾ.
ಒಂದು ವರ್ಷ ಕಾಯ್ದಿಟ್ಟಿನಿ ಸರ್ ಭೂಮಿ.
ಹ್ಞೂ ಹ್ಞೂ. ಭೂಮಿಗೆ ಒಂದು ವರ್ಷ ಕಾಯ್ದಿಟ್ಟಿರಿ.
ಕಾಯ್ದಿಟ್ಟರೆ ಚೆನ್ನಾಗಿ ಬರ್ತದೆ ಸರ್.
ಅಚ್ಚಾ, ಏನು ಮೊದಲು ಹಾಕಲ್ಕಿನ್ನ ಮೊದಲು ಸ್ವಲ್ಪ ಕಾಯ್ದಿಕ್ಬೇಕು ಅದಕ್ಕೆ.
ಒಂದು ಬೆಳೆ ಹಾಕಿ ಹೊಡೆದು ಕಾಯ್ದಿಡ್ಬೇಕು ಸರ್.
ಅಚ್ಚಾ, ಇವ್ರೇನು ಜನರು ಕಂಟಿನ್ಯೂ ಹೊಡಿಬೇಕು ಬಿತ್ತಬೇಕು, ಹೊಡಿಬೇಕು ಬಿತ್ತಬೇಕು, ಆ ಥರ ಏನು?
ನೋಡಿ ಬಿತ್ತು ಮತ್ತು
ಆ ಥರ ಮಾಡೇ ಬರ್ತದೆ ಸರ್.
ಹಾಂ ಹಾಂ.
ಅದು ಮತ್ತು ಇದು ಏನಂತ ಹುಲ್ಲಿಂದ ಮದ್ದು ಹೊಡಿತಾರೆ.
ಹ್ಞೂ, ಮತ್ತೆ ಮದ್ದು ಹೊಡಿತಾರೆ ಅದ್ರೊಳಗೆ.
ಸರ್ ಅದು ಏನು ಹೊಡ್ಲತ್ತಾರ ತೋಲ್ ತಪ್ಪು ಮಾಡತ್ತಾರ. ಈಗ ರೈತರಿಗೆ ಹೊಲ ಕಮ್ಮಿನೇ ಇರ್ತದೆ, ಅವ್ರು ಅದಕ್ಕೆ ಬಿಟ್ಟು ಮಾಡ್ಲಿಕ್ಕೆ ಬರಲ್ಲ.
ಹೌದೌದು, ಬರಲ್ಲ.
ಬಟ್ <clears throat> mall ಬೆಳೆಯಲ್ಲ ಸರ್. 10 ಚೀಲ ಆಗೋದು 4 ಚೀಲ 3 ಚೀಲ ಆಯ್ತು.
ಹ್ಞೂ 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 ಹ್ಞೂ.
ಹಸಿ ಮ್ಯಾಗ ಹಸಿ ಏನೂ ಬೆಳೆಯಲ್ಲ ಸರ್.
ಬೆಳೆಯಲ್ಲ ಬೆಳೆಯಲ್ಲ.
ಈಗ ನೋಡ್ರಿ, ಏನೋ ರಾಶಿನೂ ಮಾಡಿಲ್ಲ, ಟ್ಯಾಕ್ಟ್ರುಗಳು ಅವಸರ ಹೊಲ್ದಾಗ.
ಹ್ಞೂ, ಹೌದೌದು,
ಹಾಂ, ಅದು ಏನು ಭೂಮಿ ಹಂಗೆ ಅದು ಗರಮ್ ಆದರೆ ಬರ್ತದೆ ಸರ್.
ಬರ್ತದೆ.
ಹಾಂ, ಎಲ್ಲಿಂದ ತೆಗಿತಾರೆ ಹೇಳ್ರಿ?
ಅದೇ ಅದೇ ಅದೇ.
ಹಾಂ, ಈಗ ಮತ್ತೇನು ಮಾಡ್ತಾರೆ ಸರ್, <clears throat> ಹುಲ್ಲಿನ ಮತ್ತೆ ಸಖತ್ತಾಗಿ ಹುಡ್ಲತ್ತಾರೆ.
ಈಗ ನೀವು ಒಂಬತ್ತು ಅನ್ನೋದು ಸ್ವಲ್ಪ ಹೊಡಿತಾರೆ, ಅದು ಹೊಡಿಬಾರ್ದು.
ಹುಲ್ಲಿಂದ ಭೂಮಿ ಏನು ಮಾಡ್ತದೆ ಸರ್, ತೇವಾಂಶ ಕಮ್ಮಿ ಮಾಡ್ಕೊಡುತ್ತೆ ಸರ್.
ಹಾಂ ಹಾಂ ಹಾಂ.
ಒಳಗಿಂದೆಲ್ಲ ಜೀವಾಣುಗಳೆಲ್ಲ ಸಾಯ್ಲತ್ತದ ಸರ್.
ಹ್ಞೂ ಹ್ಞೂ. ಹುಲ್ಲಿನ ಮದ್ದು ಹೊಡಿಬಾರ್ದಲ್ಲ ಸರ್?
ಹೊಡಿಬಾರ್ದು ಸರ್.
ಹೊಡಿಬಾರ್ದು. ಓನ್ಲಿ ಬೇಕು ಅಂದರೆ ಸೆದೆ ಕಳಿಸ್ಬೇಕು.
ಸದಿ ಕಳಿಸ್ಬೇಕು ಸರ್. ಈಗ ಸದ್ಯಕ್ಕೆ ಆಳ ಪಿರಿ ಆಗ್ಯದ ಸರ್.
ಹ್ಞೂ. ಹಾಂ.
ಕಲ್ಟಿವೇಷನ್ ಜಾಸ್ತಿ ಮಾಡಿರಿ, ನಿಮ್ಗೆ ಹುಲ್ಲು ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ. ಹುಲ್ಲು ಕಡಿಮೆ ಆಗ್ತದೆ, ಬಟ್ ಅದಕ್ಕೆ ಸುಟೇಕ ತೀಸ್ ಮಾಡಬಾರ್ದು.
ಹಾಂ, ಮಾಡಬಾರ್ದು ಸರ್.
ಹ್ಞೂ.
ಹಾಂ, ಏನವೆಲ್ಲ ಜೀವಾಣುಗಳೆಲ್ಲ ಸತ್ತು ನೋಡ್ಬೇಕು ಸರ್.
ಆ ಭೂಮಿದಾಗ ಏನು ಇರ್ತಾವಲ್ಲ ಸತ್ತೋಯ್ತಾವ,
ಈ ವರ್ಷಿನ ಬೆಳೆ ನೆಕ್ಸ್ಟ್ ಇಯರ್ ಇರಲ್ಲ ಸರ್ ಕಳಿ.
ಇರಲ್ಲ ಆಗ್ಯಾವ.
ಹಾಂ ಹಾಂ, ಮೇನ್ ಅದು ಆಗ್ಲತ್ತದ ಸರ್.
ಹೌದು ಹೌದು ಸರ್. ಹ್ಞೂ ಹ್ಞೂ.
ಹೋದ್ರ ಸರ್ ಇದರಲ್ಲೇ ಅಲ್ಲ ಐತೆ ಸರ್.
ಹಾಂ.
ಇದರಲ್ಲೇ 200 ಕ್ವಿಂಟಲ್ ಮ್ಯಾಗೆಲ್ಲ ಬಂದಿತ್ತು ಸರ್.
ಹ್ಞೂ ಹ್ಞೂ. ಎಷ್ಟಿದೆ, ಎಷ್ಟು ಸರ್ ಭೂಮಿ?
ಇದು 2 ಎಕರೆಯಲ್ಲಿ 200 ಕ್ವಿಂಟಲ್ ಮ್ಯಾಗ ಬಂದಿತ್ತು,
ಹಾಂ, 2 ಎಕರೆದಾಗ 200 ಕ್ವಿಂಟಲ್ ಮ್ಯಾಲೆ ಬಂದಿತ್ತು.
ಮೇಲ್ಪಟ್ಟು ಬಂದಿತ್ತು ಸರ್. 20-30 ಕ್ವಿಂಟಲ್ ಬಂದಿತ್ತು ಸರ್.
ಹ್ಞೂ ಹ್ಞೂ.
ಹಾಂ, ಇದು ನೋಡಿ
ಅವಾಗ ಅಲ್ಲ ಮತ್ತೇನು ಹಚ್ಚಿರಿ ಸರ್?
ಅಲ್ಲ ತೊಗರಿನೇ ಇತ್ತು ಸರ್.
ಅವಾಗ ಭೀ ಅಲ್ಲ ತೊಗರಿ. ಅಚ್ಚಾ. ಹ್ಞೂ ಹ್ಞೂ.
ಇದು ನಾ ನೋಡೋಣ, ಇದು ಯಾಕೆ ಮಾಡಿದೆ ಸರ್ ತೊಗರಿ ಅಂದ್ರೆ, ಅಲ್ಲದ ಮ್ಯಾಗ ಎಲ್ಲ ಭಾಳ ರೈತರು ಬರಲ್ಲ ಅಂತ ಹೇಳಿದ್ರು.
ಬರಲ್ಲ ಅಂತಾರೆ. ಹೌದು ಹೌದು ಸರ್, ನಾನು ಕೇಳಿದ್ದೀನಿ. ಹ್ಞೂ.
ನಾನು ಯಾಕೆ ಡೆಮೋ ಮಾಡಬಾರ್ದು?
ಹಾಂ ಹಾಂ. ಅಚ್ಚಾ.
ಹಾಂ, ಅಲ್ಲ ಆಗಲಿಲ್ಲ ಅಂತ ತಿಳ್ಕೊರಿ, ತೊಗರಿ ಆಗ್ತದೆ,
ಆಗ್ತದಲ್ಲ, ಬಟ್ ಈಗ ಎರಡೂ ಆಗ್ಲತ್ತವಲ್ಲ ಸರ್?
ಎರಡು ಆಗ್ಲತ್ತ ಸರ್. ಹಾಂ, ಸುಮ್ಮ ರೈತರನ್ನು ಗೊತ್ತಾಗಲಿ, ಯಾರು ಬಂದರು ನೋಡಲಿ, ಯಾರು ಕಲೀಲಿ.
ಹ್ಞೂ ಹ್ಞೂ. ನೋಡಲಿ. ಹ್ಞೂ
ರೈತರ ಒಳಗೆ ಮಾಫ್ ಆಗಬೇಕು, ಫ್ರೀ ತಿನ್ಬೇಕು.
ಹ್ಞೂ. ಸರ್, ಇದು ಏನು ಸೀತಾಫಲಕಾಯಿ ಸರ್?
ಇದು MNK gold ಅಂತೇಳಿ ನವನಾಥ್ ಕಸ್ಪಟ್ಟೆ ಅಂತ ಬಾರ್ಸಿದಿಂದ ತಂದಿದೆ ಸರ್ ಗಿಡ, ಸೋಲಾಪುರ ಡಿಸ್ಟಿಕ್.
ಬಾರ್ಸಿ, ಸೋಲಾಪುರ ಡಿಸ್ಟಿಕ್. ಅಚ್ಚಾ.
ಇದು ಹಚ್ಚ 5ನೇ ವರ್ಷ ಆಯ್ತು ಸರ್.
ಎಷ್ಟು ಎಕರ್ದಾಗ ಎಷ್ಟು ಸಸಿ ಕುಂತಾವ ಸರ್?
ಇದು 2 ಎಕರೆ ಅದ ಸರ್, ಎಕ್ಯುರೇಟ್ 830 ಗಿಡ ಕುಂತಾವ ಸರ್.
ಓಕೆ. ಹ್ಞೂ. 830. ಎಷ್ಟಕ್ಕೊಂದು ಅಂದರೆ ಕಾಯಿ ಹತ್ತಸ್ತನ ನಿಮ್ಗೆ ಅದಕ್ಕೆ ಖರ್ಚು ಎಷ್ಟು ಬಂದ ಸರ್?
ಸರ್ ಟೋಟಲಿ ನಿಮ್ಗೆ ಹೇಳಕ್ಕೆಂದ್ರೆ ಸರ್ ಒಂದು ಗಿಡಕ್ಕೆ 100 ರೂಪಾಯಿ ಟೋಟಲಿ ಡ್ರಿಪ್ಪಿಂಗ್ ಬಂತು ಸರ್, ಗಾರಿ ಕೆದ್ರದ್ದು ಬಂತು, ಗಿಡ ಬಂತು, ಗೊಬ್ಬರ ಬಂತು, ಟ್ರಾನ್ಸ್ಪೋರ್ಟ್ ಬಂತು, ಎಲ್ಲ 100 ರೂಪಾಯಿ ಸರ್.
ಬಂತು, ಅದಕ್ಕೂ ಗೊಬ್ಬರ ಬಂತು, ತಿಪ್ಪಿ ಗೊಬ್ಬರ ಬಂತು, ಎಲ್ಲ ಬಂತು. 100. ಈಗ ಹಚ್ಚಿ 5 ವರ್ಷ ಆಯ್ತಾ ಸರ್?
ಆಯ್ತು ಸರ್.
ಎಷ್ಟು ಹಚ್ಚಿದ ಮೇಲೆ ಎಷ್ಟು ವರ್ಷದಿಂದ ಹಣ್ಣು ಕೊಡ್ಲಿಕ್ಕೆ ಸ್ಟಾರ್ಟ್?
4ನೇ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೆ ಸರ್ ಮಾರಕ್ಕೆ.
ಮಾರ್ಲಕ್ಕೆ 4ನೇ ವರ್ಷದಿಂದ.
3ನೇ ವರ್ಷದಿಂದ ಬಂದಿತ್ತು ಸರ್, ಕಟ್ಟಿಂಗ್ ಮಾಡಿದ್ದು ಸರ್, ದಪ್ಪ ಆಗಲ್ಲ ಅಂತೇಳಿ.
ಅಚ್ಚ ಅಚ್ಚ ಅಚ್ಚ.
ಅಂದ್ರೆ ಬುಡ ದಪ್ಪ ಇದ್ದರೆ ಕಾಯಿ ಚಲೋ ಬರ್ತಂತ ಅವ್ರು ಹೇಳಿದ್ರು ಸರ್.
ಕಾಯಿ ಚಲೋ ಬರ್ತವೆ. ಹ್ಞೂ ಹ್ಞೂ
ಹಾಂ, ಗಿಡ ಎಲ್ಲ ಅದ್ರ ಕಡೆಂದು ತೊಗೊಂಡಿಲ್ಲ ಸರ್. ಮತ್ತು ಇಂಟರ್ ಕ್ರಾಪ್ ನಾವು ಸರ್ ಸೋಯಾಬೀನು, ತೊಗರಿ, A to Z ಎಲ್ಲ ತೊಗೊಂಡಿದ್ದೆ ಸರ್.
ಹಾಂ ಹಾಂ. ಸರ್, ಈಗ ಇದ್ರೊಳಗೆ ಇದ್ರಾಗೂ ಇದು ಹಾಕಿರಿ ಸರ್, ಅಲ್ಲ ಹಾಕಿರಿ ಸರ್.
ಅಲ್ಲ ಹಾಂ ಸರ್,
ಪ್ರತಿ ಒಂದ್ರಾಗ ಅಲ್ಲ ನೀವು ಕಂಪಲ್ಸರಿ ಹಾಕ್ಬೇಕಂತೇಳಿ ಹಿಂಗೆ?
ಇಲ್ಲ ಸರ್, ಮಾರ್ಕೆಟಲ್ಲಿ ಬೇರೆದಕ್ಕೆ ದುಡ್ಡಿಲ್ಲ ಸರ್.
ಹಾಂ. ಅಚ್ಚಾ. ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಕಾಸ್ಟ್ಲಿ ಆಗ್ಯದ ಸರ್. ಸುಮ್ಮ ಕಾಸ್ಟ್ಲಿ ಐಟಮೇ ಇರಲ್ಲ ಅಂಥೇಳಿ ಇಳುವರಿ ಸ್ವಲ್ಪ ಕಡಿಮೆ ಬಂದರೂ ಬಂತು ಸರ್.
ಹಾಂ ಹಾಂ.
ಇದು 9 ತಿಂಗಳು ಬೆಳೆ ಸರ್.
ಅಚ್ಚ ಅಚ್ಚ. 9 ತಿಂಗ್ಳದಾಗ ಬಂದೇ ಬರ್ತದೆ.
10 ತಿಂಗಳು 9 ತಿಂಗಳು ತೆಗಿಬೋದು.
ಹಾಂ ಹಾಂ.
ಹ್ಞೂ
ಸರ್, ಇನ್ನೊಂದು ಕೆಲವು ಜನ ಅಂತಾರೆ, ಎಷ್ಟು ದೊಡ್ಡ ಗಿಡದಾಗ ಇವು ಸಣ್ಣ ಸಣ್ಣ ಹಾಕಿದ್ರೆ ಇದು ಪ್ರೊಡಕ್ಷನ್ ಹೆಚ್ಚು ಬರಲ್ಲ ಅಂತಾರೆ.
ಹ್ಞೂ
ಸಪೋಸ್ ಅಲ್ಲ ಬರಲ್ಲ ಅಂತಾರೆ. ನಿಂಬಲ್ಲಿ ಹೆಂಗೆ ಹೊಂಟದ?
ಸರ್, ನಮ್ಗೆ 100 ಕ್ವಿಂಟಲ್ ಬೇಕಾಗಿಲ್ಲ,
ಹಾಂ,
ಯಾಕೆ 50 ಕ್ವಿಂಟಲ್ ಬಂದ್ರೆ ಸಾಕು.
ಸಾಕಲ್ಲ, ವೇಸ್ಟ್ ಆಯಿತು ಹೋಗಲ್ಲಲ್ಲ.
ಈಗ ನಾವು ಏನೂ ತೊಗೊಳಿಲ್ಲ ಅಂದ್ರೆ ಹುಲ್ಲಾಕಿ ಕೊಡ್ತೀವಿ ಸರ್, ಕಳೆ ಹಾಕಿ ಕೊಡ್ಬೇಕು.
ಹೌದು, ಅಯ್ಯೋ ದುಡ್ಡು ಕೊಡಬೇಕಲ್ಲ.
ಅದು ಕಳೆ ತೆಗ್ಲಕ್ಕೆ ದುಡ್ಡು ಕೊಡ್ಬೇಕಲ್ಲ. ಹಾಂ, ಆದ್ರೆ ಸರ್ ಇದು ಬರ್ತದಲ್ಲ.
ಹೌದೌದು.
ಹಾಂ
ಹ್ಞೂ.
ಹಣ್ಣಾಗ್ಲತ್ತಾವ ನೋಡ್ರಿ ಸರ್, ಹಣ್ಣಾಗ್ಲತ್ತವ.
ಹ್ಞೂ ಸರ್, ಆಗ್ಲತ್ತ ಸರ್. ಹಾಂ ಸರ್. ಹಾಂ,
ಸ್ವಲ್ಪ ಜನ ಬೆಳೆದಿಲ್ಲ ಬೆಳೆದಿಲ್ಲ ಅಂತಾರೆ ಸರ್, ಕಾರಣ ಏನು ಸರ್?
ಸೋಮಾರಿ ಸರ್ ಅವರೆಲ್ಲ.
ಹಾಂ ಹಾಂ
ಇದು ಮಾತು ಕರೆಕ್ಟ್ ಅಂದ್ರು
ಹಾಂ ಹಾಂ.
ನೋಡ್ರಿ. ಇದು ಗಿಡ.
ಇದು ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀರಿ ಸರ್ ಇವು?
ಇಲ್ಲೇ market sir, APMC horticulture sir.
ಹಾಂ ಹಾಂ. horticulture.
Poona Hyderabad ಎಲ್ಲ ಹೋಗ್ತದೆ ಸರ್. ನಮ್ಮಲ್ಲಿ ಲಾಟು ಕಡಿಮೆ ಅದ ಸರ್ ಹೋಗ್ಲಕ್ಕ.
ಹ್ಞೂ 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 ಹ್ಞೂ.
ಒಂದು ಇಬ್ಬರು ಮೂವರು ಫ್ರೆಂಡ್ಸ್ ಆದರೂ ಹೋಗ್ಬೋದು ಸರ್.
ಸರ್, ಇಲ್ಲಿವರೆಗೂ ನೀವು ಸೀತಾಫಲದಿಂದ ಸಂಪಾದನೆ ಮಾಡಿದ್ದು ಎಷ್ಟಿರ್ಬೋದು ಸರ್ ಅಂದಾಜ?
ಈಗ ನಾ ಟೋಟಲ್ ನೋಡ್ರಿ ಒಂದು 2-2.5 ಲಕ್ಷ ರೂಪಾಯಿ ಆಗಿದೆ ಇದ್ರಲ್ಲಿ. ಲಾಸ್ಟ್ ಇಯರ್ 1.5 ಲಕ್ಷ ಆಗಿದೆ.
ಅಚ್ಚಾ. ಹಾಂ ಹಾಂ.
ಈ ವರ್ಷಕ್ಕೆ ಮಿನಿಮಮ್ ಅಂದ್ರೆ 3 ಲಕ್ಷ ರೂಪಾಯಿ ಆಗ್ಬೇಕು ಸರ್.
ಇವರು ಒಂದು 3 ಲಕ್ಷ ಅಂದ್ರೆ ಇಲ್ಲಿದ್ದು ಹೆಚ್ಚಾಗಿ ಡಬಲ್ ಆಗ್ತಾ ಹೋಗ್ತದೆ.
ಈಗೆಲ್ಲ ಡಬಲ್ ಆಗ್ತಾ ಹೋಗ್ತದೆ ಸರ್.
ಹ್ಞೂ
ಎಕರೆಗೆ ಮಿನಿಮಮ್ ಇಲ್ಲದ 5 ಹಿಡ್ಕೊಂಡು 8 ಟನ್ ಬರ್ತದೆ ಸರ್ ಈಗ ಎಕರೆಗೆ.
ಹ್ಞೂ ಹ್ಞೂ. ಒಂದು ಎಕರೆಗೆ.
ಹಾಂ,
ಹಾಂ ಹಾಂ. ಇದು ನೀವು ಟನ್ ಲೆಕ್ಕ ಕೊಡ್ತೀರಾ ಸರ್, ಯಾವ ಲೆಕ್ಕ?
KG ಲೆಕ್ಕ ಸರ್.
KG ಲೆಕ್ಕ.
ಮಿನಿಮಮ್ 30 ರೂಪಾಯಿ ಹೋಗಿ 50 ರೂಪಾಯಿ ಬಂದ್ರೂ ದುಡ್ಡು ಆಗ್ತದೆ ಸರ್.
ಹಾಂ ಹಾಂ.
ಹ್ಞೂ
ಇದಕ್ಕೆ ಏನೇನು ಹಾಕಿರಿ ಸರ್ ಸ್ಟಾರ್ಟಿಂಗ್ ಈ ಸೀತಾಫಲ ಗಿಡ ನೀವು ಏನದ ಅಂತ?
ಎಲ್ಲ ತಿಪ್ಪಿ ಗೊಬ್ಬರ ಸರ, ಕಾಂಪ್ಲೆಕ್ಸು ಇಂಥ ಎಲ್ಲ ಜೈವಿಕ ಗೊಬ್ಬರ ಹಾಂ ಎಲ್ಲ ಹಾಕಿದ್ದೆ ಸರ್.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಸರ್, ಇವಕ್ಕೆ ಎಷ್ಟು ಒಂದೊಂದು ಫೀಟಿಗೆ ಒಂದೊಂದು ಗಿಡ ಕೂಡಿಸಿ?
ಹಾಂ ಸರ್, 15 ಫೀಟ್ ಆಗಲ್ಲ, ಗಿಡದ ಗಿಡಕ್ಕೆ 8 ಫೀಟ್.
8 ಫೀಟ್.
ಹ್ಞೂ 8.
15 8.
ಹ್ಞೂ
ಹ್ಞೂ ಹ್ಞೂ. ನಡ್ಬರ್ದಾಗ ಅಷ್ಟು ಜಾಗ ಬಿಡೋ ಕಾರಣ ಏನು ಸರ್? 15 8 ಇಕ್ಕ ಕಾರಣ ಏನು?
ಹಾಂ, ಅದು ಚಲೋ ಕೇಳಿದ್ರಿ ಸರ್.
ಹ್ಞೂ.
ಇದಕ್ಕೆ ಎಷ್ಟು ಬಿಸಿಲು ಗಾಳಿ ಎಷ್ಟು ಹತ್ತು ಅಷ್ಟು ಬ್ರಾಂಚಸ್ ಹೆಚ್ಚಿಗೆ ಬರ್ತದೆ.
ಅಚ್ಚಾ ಅಚ್ಚಾ. ಹ್ಞೂ.
ಈಗ ಹೈ ಡಿಸೆನ್ಸಿ ಮತ್ತು ಬಲ್ ಬಂದಿಂದ ಭೀ ಅವ ಸರ್. ಅವಾಗ 4, 5, 6ನೇ ವರ್ಷಕ್ಕೆ ಮತ್ತೆ ಗಿಡ ಕೆತ್ತಬೇಕಾಗ್ತದೆ ಸರ್.
ಹಾಂ ಹಾಂ ಹಾಂ.
ಬೆಳೀತದ, ಬೆಳೆದಿಲ್ಲ, ಬಟ್ ಕಾಯೆಲ್ಲ ಚಿಕ್ಕದ.
ಬೆಳೀತದೆ ಬೆಳೀತದೆ, ಬಟ್ ಚಿಕ್ಕದಾಯ್ತಾವ.
ಹಾಂ, ಎಷ್ಟು ದೂರ ಇತ್ತು ಅಷ್ಟು ದಪ್ಪ ಆಯ್ತು.
ಹಾಂ ಹಾಂ.
ಈ ವರ್ಷ ನೋಡಿರಿ, ಲಾಸ್ಟ್ ಇಯರಲ್ಲಿ ನಾನು ಶುಂಠಿ ಇದ್ದಿಲ್ಲ ಸರ್.
ಹ್ಞೂ ಹ್ಞೂ.
ಇಷ್ಟು ಕಾಯಿ 1 kg ಇತ್ತು ಸರ್ ಅದು.
ಹ್ಞೂ ಹ್ಞೂ.
ಯಾಕೆ ಒಳಗೆ ಶುಂಠಿ ಅದ ಸರ್, ಸ್ವಲ್ಪ ಕಸ್ಕೊಳೋದು ಸರ್.
ಓಹೋ. ಹ್ಞೂ ಹ್ಞೂ.
ಈ ವರ್ಷ ಮತ್ತೇನಾಗಿದೆ, ಮ್ಯಾಗಿಂದ ಕಂಟಿನ್ಯೂಸ್ ಮಳೆ.
ಹಾಂ ಹಾಂ.
ಹಾಂ, 3 ತಿಂಗಳು ಮಳೆ. ಇದು ಆ್ಯಕ್ಚುಲಿ ಇವಾಗ ಬರಲ್ಲ ಸರ್, ಇದ್ರ ನಂತರ ಬರ್ತದೆ ಸರ್.
ಹ್ಞೂ. ಅಚ್ಚ, ಜಲ್ದಿ ಬಂದದ.
ಮಳೆ ಕಡೆ ಜಲ್ದಿ ಬರ್ತದೆ ಸರ್. ಹಾಂ.